Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ನಿನ್ನೆ ವ್ಲಾಗ್ ಒಳಗೆ ನಾನು ನಿಮ್ಗೆ ಬೆಟ್ಟದ ಮೇಲೆ ಆಂಜನೇಯನ ಟೆಂಪಲ್ ತೋರಿಸಿದ್ದೆ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಅದ ಅಂಥೇಳಿ ನೋಡೋಣಂತೆ. ಆಂಜನೇಯನ ದರ್ಶನ ಮಾಡಿಕೊಂಡು ಇವಾಗ ನಾವು ಮಾರ್ಕೆಟ್ ಒಳಗೆ ಹೊಂಟೇವೆ ನೋಡ್ರಿ. ಸೊ ಟೈಮ್ ಬಂದು ಇವಾಗ 6:40 ಆಗೈತಿ. ಇದು ಸಾವಡ. ಒಂದು ಕಡೆ ಗಾಡಿ ಪಾರ್ಕ್ ಮಾಡಿದ್ವಿ ನೋಡ್ರಿ. ಫಸ್ಟಿಗೆ ನಾವಿಲ್ಲಿ ಸಸಿಗಳನ್ನ ನೋಡ್ಬೋದು, ತೊಗೋಬೇಕಂತ ಅಂದ್ಕೊಂಡೆ ನೋಡ್ರಿ. ಬಟ್ ನಮ್ಮೂರಿಗೆ ತೊಗೊಂಡು ಹೋಗೋದ್ರೊಳಗಂದ್ರೆ ಅವು ಸರಿಯಾಗಿ ಉಳಿತಿರ್ಲಿಲ್ಲ ನಮ್ಮ ಕೈಯಲ್ಲಿ. ಯಾಕಂದ್ರೆ ಲಗೇಜು ಅವು ಎಲ್ಲ ತೊಗೊಂಡು ಹೋಗ್ಬೇಕಂದ್ರೆ ಮುರಿದು ಬಿಡ್ತಿದ್ವು. ಹಾಗಾಗಿ ಬೇಡ ಅಂದ್ಕೊಂಡು ಹಾಗೆ ಮುಂದೆ ಬಂದೀವಿ ನೋಡ್ರಿ ಇಲ್ಲಿ. ಸೊ ಈ ಕಡೆ ನೋಡ್ಬೋದು, ಭಾಳಷ್ಟು ಅಂಗಡಿಗಳು ಕಾಣಕತ್ತಾವ. ಇಲ್ಲಿ ಸ್ಟ್ರೀಟ್ ಶಾಪಿಂಗ್ ಅಂತೇಳಿ ಭಾಳ ಜನ ಹೋಗ್ತಾ ಇದ್ದಾರೆ ನೋಡ್ರಿ. ಸೊ ನಾವು ಏನಾದರೂ ತೊಗೊಳ್ಬೇಕಂತ ಹೇಳಿ ಹೊಂಟೇವಿ. ಇಷ್ಟ ಆಯ್ತಂದ್ರೆ ತೊಗೊಳೋಣ ನೋಡ್ರಿ. ಸೊ ಮುಂದೆ ಹೋಗೋಣ, ಏನೆಲ್ಲ ಐತೆ ಅಂತೇಳಿ ತೋರಿಸ್ತೇನೆ ನಾನು ನಿಮ್ಗೆ. ಇನ್ನೂ ಶಾಪಿಂಗನ್ನ ಮಾಡಿರ್ಲಿಲ್ಲ ನೋಡ್ರಿ. ಅಷ್ಟೊತ್ತಿಗೆ ಮನೆಯಿಂದ ಕಾಲ್ ಬರಕ್ಕೆ ಸ್ಟಾರ್ಟ್ ಆಯ್ತಾ, ಬೇಗ ಬರ್ರಿನ ಬೇಗ ಬರ್ರಿನ ಅಂತೇಳಿ. ಇನ್ನೂ ಕತ್ಲನ ಆಗಿರಲಿಲ್ಲ. ನಮ್ಮೂರಲ್ಲಿ ನಮ್ಗೆ ಆರಾಮಾಗಿ ತಿರುಗಾಡಿ ಶಾಪಿಂಗ್ ಮಾಡಿ ರೂಢಿ ಐತಿ. ಬಟ್ ಇಲ್ಲಿ ಇವ್ರದ್ದು ಎಲ್ಲ ಚೇಂಜನ ಇರ್ತೈತೆ ನೋಡ್ರಿ. ಸೊ ನನಗೂ ಬೇಜಾರಾಗಕತ್ತಿತ್ತ, ಯಾಕಂದ್ರೆ ಗೋವಾಕ್ಕೆ ಬಂದೀವಿ, ಏನಾದರೂ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿದ್ದು ನೆನಪಿರ್ತದ ಅಂದ್ಕೊಂಡು ಫುಲ್ ಖುಷೀಲಿ ನಮ್ಮ ಹಸ್ಬೆಂಡನ್ನು ಕರ್ಕೊಂಡು ಹೋಗಿದ್ದೆ. ಅವರು ಕೂಡ ಬರ್ರಿ ಚಿನ್ನುಗ ನಿನಗೆ ಏನಾದರೂ ತೊಗೊಳ್ ಬರ್ರಿ, ಮತ್ತು ನಾನು ಏನಾದರೂ ಕರ್ಕೊಂಡು ಬಂದಿದ್ರು. ಕಾಲ್ ಬರೋದು ನೋಡಿಬಿಟ್ಟು ಬರ್ರಿ ಹೋಗೋಣ ಅಂತ ವಾಪಸ್, ಏನು ತೊಗೊಳೋದು ಬೇಡ, ನಮ್ಮೂರಲ್ಲೇ ಏನು ಬೇಕೋ ಅದನ್ನ ಶಾಪಿಂಗ್ ಮಾಡುವಂತ್ರಿ ಅನ್ನಕತ್ರ. ಬಟ್ ನಮ್ಮೂರಲ್ಲಿ ಶಾಪಿಂಗ್ ಮಾಡೋದು ಇದ್ದೇ ಇರ್ತೈತೆ ನೋಡ್ರಿ. ಬಟ್ ಬೇರೆ ಊರಿಗೆ ಬಂದಾಗ ಶಾಪಿಂಗ್ ಮಾಡೋದನ್ನ ಬೇರೆ. ಸೊ ಅಟ್ಲೀಸ್ಟ್ ಒಂದು ಐಟಮ್ಸ್ ಆದರೂ ಏನಾದರೂ ತೊಗೊಂಡು ಹೋಗೋಣ ಅಂಥೇಳಿ ಕರ್ಕೊಂಡು ಹೊಂಟೇನ.
ಅಲ್ಲೆಲ್ಲ ಜೀನ್ಸ್ ಪ್ಯಾಂಟ್ ಇಟ್ಟಾರು. ಈ ಕಡೆ ಫಾಟ್ ಎಲ್ಲ ಆ ಕಡೆ ಈ ಕಡೆ ಎರಡು ಕಡೆನೂ ಮಾರಾಕತ್ತಾರ ನೋಡ್ರಿ ಶಾಪಿಂಗ್.
ಇಲ್ಲಿ ಬ್ಯಾಗದು ಎಲ್ಲ ಅದ ನೋಡ್ರಿ. ಬಟ್ ಏನು ತೊಗೊಳ್ಬೇಕಂದ್ರು ಎಲ್ಲ ಕಾಸ್ಟ್ಲಿ ಇಟ್ಟಿದಾರ. ಒಳ್ಳೆ ಮಾಲ್ ಒಳಗೆ ಇಟ್ಟಿರೋಂಥ ರೇಟಿಗೆ ಇಟ್ಟಿದಾರೆ ನೋಡ್ರಿ. ನನಗೆ ಅನ್ಸಕತ್ತೈತೆ ನಮ್ಮೂರೆಲ್ಲ ಬೆಸ್ಟು, ಎಷ್ಟು ಚೆನ್ನಾಗಿರುವಂಥ ಬಟ್ಟೆಗಳೆಲ್ಲ ಸಿಗ್ತಾವದು ಎಷ್ಟು ಕಡಿಮೆ ಬೆಲೆಗೆ. ಇಲ್ಲಿ ನೋಡಿದ್ರೆ ಬಟ್ಟೆಗಳ್ನು ಅಷ್ಟು ಸರಿ ಇರಲಿಲ್ಲ, ಕಾಸ್ಟ್ಲಿ ಇಟ್ಟಿದ್ರು. ಸೊ ಒಂದೇ ಒಂದು ಟಿ ಶರ್ಟ್ ತೊಗೊಂಡು ಇವಾಗ ವಾಪಸ್ ಮನೆಗೆ ಹೊಂಟೇವಿ ನೋಡ್ರಿ.
ಕ್ರಿಕೆಟ್ ನೋಡತ್ತಾರ ನೋಡ್ರಿ ಇವ್ರು. ಮಳಿ ಬರುವಂಗ ಅನ್ಸಾತೈತಿ, ಗುಡಾಡ್ಸಾತೈತಿ. ಯಾಕ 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 ಈಕಿನ ಆಡಿಸ್ಬೇಕಂತೇಳಿ ಇಲ್ಲಿ ಹಂಗ ಕಾಲಿಲ್ ಅಳಗಾಡ್ಸತ್ತಿದ್ನಿ. ಅರುಣ್, ಆರಾಧ್ಯ, ಆರಾಧ್ಯ,
ಆರಾಧ್ಯ, ಆರಾಧ್ಯ.
ಹೆಂಗ್ ಮಾಡೋದೈತೆ ನೋಡ್ತೀನ? ಎಷ್ಟ್ ಚೀರ್ತಿ? ಏನಂದ್ರೆ ಹೆಣ್ಣು ಬೆಕ್ಕು ತೊಗೊಂಡು ಬಂದಿದ್ದಾರೆ. ನಾವು ಹೊರಗಡೆ ಹೋಗಿದ್ದೀವಿ, ಹೋಗಿ ಬರೋದ್ರೊಳಗಂದ್ರೆ ತಂದಾರ. ಎಷ್ಟು ಕ್ಯೂಟ್ ಐತಿ ಪಾಪ, ಸಣ್ಣದಂದ್ರೆ ಸಣ್ಣ ಬೇಬಿ ಬೇಬಿ ಕ್ಯಾಟ್ ಇದು. ನೋಡ್ರಿ ಹೆಂಗೆ ನೋಡತೈತಿ.
ಸ್ವೀಟ್ ಇಟ್ಟಿರ್ಬಿಟ್ರೆ ಚಲೋ ಆಕೈತಿಲ್ಲ.
ಹಾಂ, ಇದಕ್ಕೆ ಹೆಸರು ಅದಕ್ಕೆ ತ್ರಾಸ ಆಗತೈತಿ ಕೈ ಒಳಗೆ ಹಿಡ್ಕೊಂಡ್ ಕೂಡಲೇ, ಅದಕ್ಕೆ ಚೂರಾ ಕೊಡಾಡತೈತ. ಸಣ್ಣ ಬೇಬಿ ಐತಿ ಅದು, ಸಣ್ಣ ಬೇಬಿ ನೋಡ್ರಿ ಹೆಂಗೈತಿ. ಅದಕ್ಕೆ ನಡ್ಯಾಕು ಬರ್ತೈತಿಲ್ಲ ಆಮೇಲೆ.
ಏ ಮಮ್ಮ, ವಾಪಸ್ ಅದು ಸಿಗುಲ್ಲ ಕೈಯಾಗ.
ಏ, ಬಿಡು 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 ಬಿಡು.
ಏ ಮಮ್ಮ, ಅದು ವಾಪಸ್ ಸಿಗುಲ್ಲ ಕೈಯಾಗ ಎಲ್ಲರೂ ಹೋದ.
ನೀ ಸರಿಯಪ್ಪ. ಇವನ ಏನದ ಅದಿ ಸರಿ ನೀ ಬಿಡು ಬಿಡು ಬಿಡು. ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಬಿಡು ಬಿಡು, ಇಲ್ಲಿ ತೋರ್ಸು.
ತೇನೆ ಸಣ್ಣ ಲಿಕ್ಕದಕ್ಕೆ.
ಕ್ಯೂಟ್. ಹೊರಗಡೆ ಕುಂತು ಸ್ವಲ್ಪ ಪಾಪುನ ಆಟ ಆಡಿಸಿ, ಒಳಗಡೆ ಬಂದು ಹೊಸ ಬೆಕ್ಕು ತೊಗೊಂಡು ಬಂದಿದ್ದಾರೆ ಅಂಥೇಳಿ ಅದನ್ನೂ ಕೂಡ ನೋಡಿಕೊಂಡು ಸ್ವಲ್ಪ ಆಟ ಆಡಿಸಿ ಆಮೇಲೆ ಹೋಗ್ಬಿಟ್ಟು ಇವತ್ತು ಕೂಡ ನಾನೇ ರೊಟ್ಟಿ ಮಾಡಿದ್ನಿ, ಆಂಟಿ ನಾನ್ ವೆಜ್ ಮಾಡಿದರು. ಸೊ ಇವಾಗ ಊಟಕ್ಕೆ ಕೂತೀವಿ, ಬನ್ನಿ ಫ್ರೆಂಡ್ಸ ಊಟ ಮಾಡೋಣಂತೆ.
Good morning, good morning, good morning.
ನಿನ್ನೆ ತೊಗೊಂಡು ಬಂದೇವು ನೋಡ್ರಿ ಇದನ್ನು. ನಾವು ತೊಗೊಂಡು ಬಂದಿಲ್ಲ, ನಮ್ಮ ಅಂಟಿದು ತೊಗೊಂಡು ಬಂದಾರ. ನಾವು ಹೊರಗೆ ಹೋಗಿ ಬರೋದ್ರೊಳಗಂದ್ರೆ ಸಣ್ಣದೈತಿ, ಶಾನ ಐತಿ ಖರೆ. ರಾತ್ರಿ ಎಲ್ಲ ನನ್ನ ಕೈಯಾಗ ಹಿಂಗೆ ಕೈಯಾಗ ಮುಕ್ಕೊಂಡೈತೆ ನೋಡ್ರಿ ಇದು. ಈಗ ಬಂದು ಇಲ್ಲಿ ಬಾಜುಕ್ ಮಕ್ಕೊಂಡೈತಿ. ಇದಕ್ಕೆ ಹೆಸರು ಇನ್ನೂ ಇಟ್ಟಿಲ್ಲ, ಏನು ಇಡ್ಬೇಕು?
Anjana Sweety ಅಂದಾನ, ನೀ ಏನು ಇಡ್ತೀನಿ ನೋಡಿ, ಯಾವ್ದು ಫೈನಲ್ ಮಾಡ್ತೀರಿ?
ನಾನು
ಬ್ಯೂಟಿ ಇಡಾಗೇನು ಚೆನ್ನಾಗೈತೆ.
ಯಾಕೆ?
ನೀನು ಹೆಸ್ರು?
ಏನು ಇಡ್ಬೇಕು? ನಿನ್ನ ರಾತ್ರಿ ಏನೋ ಅಂತ ಹೇಳಿದ್ನಿ, ಮರ್ತ್ನಿ.